ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. 2027ಕ್ಕೆ 285 ಕೋಟಿ.ರೂ. ವೆಚ್ಚದ ಎತ್ತಿನಹೊಳೆ ಕಾಮಗಾರಿ ಪೂರ್ಣ: ಗೃಹ ಸಚಿವ ಡಾ ಜಿ ಪರಮೇಶ್ವರ್. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎನ್‌ಆರ್‌ಎಲ್‌ಎಂ ಯೋಜನೆ ಅಡಿಯಲ್ಲಿ ಹುಲಿಕುಂಟೆ ಗ್ರಾಮದ ಕೇಂದ್ರದ ಶಂಕುಸ್ಥಾಪನೆ, ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗನಾಥಸ್ವಾಮಿ ಗುಟ್ಟೆಯಲ್ಲಿ ಹಸಿರು ಗ್ರಾಮ ಕಾಮಗಾರಿ ವೀಕ್ಷಣೆ, ಹರಿಹರಪ್ಪನಹಳ್ಳಿಯ ರಸ್ತೆ ಅಭಿವೃದ್ಧಿ ಮತ್ತು ಡಾಂಬರೀಕರಣ ಕಾಮಗಾರಿಯ ಉದ್ಘಾಟನೆ, ಬಜ್ಜನಹಳ್ಳಿ ಗ್ರಾಮದ ರಸ್ತೆಯಿಂದ ಹರಿಹರಪ್ಪನಪಾಳ್ಯ ಗ್ರಾಮದ ರಸ್ತೆ ಅಭಿವೃದ್ಧಿ ಮತ್ತು ಡಾಂಬರೀಕರಣ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸಿ ಪ್ರವಾಸಿ ಮಂದಿರದಲ್ಲಿ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲು ಸ್ವೀಕರಿಸಿ ಭರವಸೆ ಕೊಟ್ಟಿದ್ದಾರೆ. ಕೆರೆಗೆ ನೀರು ತುಂಬಿಸೋದು ಶಾಶ್ವತ ಕೆಲಸವಲ್ವಾ? ಎತ್ತಿನಹೊಳೆ ಕಾಮಗಾರಿ 62 ಕೆರೆಗಳಿಗೆ ನೀರು ತುಂಬಿಸುವುದು ಶಾಶ್ವತವಾದ ಕೆಲಸ. ಶಾಶ್ವತ ಕೆಲಸಕ್ಕೂ ಕೆಲ ಜನ ವಿರೋಧ ಮಾಡ್ತಾರೆ. ನಾನು ಅಧಿಕಾರದಲ್ಲಿ ಇರಲಿ ಇಲ್ಲದಿರಲಿ ಕೆರೆಯಲ್ಲಿ ನೀರು ಶಾಶ್ವತವಾಗಿರುತ್ತೆ. ಸರ್ಕಾರದಿಂದ ಯೋಜನೆ ನಡೆಯದೆ ಕಾಮಗಾರಿ ನಡೆಯುತ್ತಾ? ಟೀಕೆ ಟಿಪ್ಪಣಿಗಳಿಗೆ ನಾನು ತಲೆಕೆಡಿಸಿಕೊಳ್ಳಲ್ಲ. ನನ್ನ ಅಭಿವೃದ್ಧಿ ಕೆಲಸಗಳು ಶಾಶ್ವತವಾಗಿದೆ ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದರು. ರೈತರು ಅವಕಾಶವನ್ನ ಕೈಚೆಲ್ಲಿದ್ರು. ಬೈರಗೊಂಡ್ಲು ಬಫರ್ ಡ್ಯಾಂನ ಅವಕಾಶವನ್ನ ತಾಲೂಕಿನ ರೈತರು ಕೈಚೆಲ್ಲಿದ್ರು. ತಮ್ಮ ತಮ್ಮ ಜಮೀನು ಮತ್ತು ಮನೆಗಳು ಕಳೆದುಕೊಳ್ಳುವ ಆತಂಕದಲ್ಲಿ ಉತ್ತಮವಾದ ಯೋಜನೆಯ ಸದುಪಯೋಗವನ್ನ ಕಳೆದುಕೊಂಡಿರುವುದು ಬೇಸರ ತಂದಿದೆ. ಬಫರ್ ಡ್ಯಾಂ ಯೋಜನೆ ಕೈತಪ್ಪಿದ್ರೂ ಕೂಡ 62 ಕೆರೆಗಳಿಗೆ ನೀರು ತುಂಬಿಸುವ ಅದೃಷ್ಟ ನಮ್ಮದಾಗಿದೆ ಎಂದಿದ್ದಾರೆ. ಈ ವೇಳೆ ಡಿಸಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ CEO G Prabhu, SP Ashok, tahsildar Manjunath, taluk panchayat EO Apoorva ಸಣ್ಣ ಮೋಟ್ಲಿಗಿರಿಯಪ್ಪ, ಜೆಇ ನೀರಾವರಿ ಇಲಾಖೆ ರಮೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್, ಅಶ್ವತ್ಥ ನಾರಾಯಣ್, ಎಂಎನ್ಜೆ ಮಂಜುನಾಥ, ಗೊಂದಿಹಳ್ಳಿ ರಂಗರಾಜು, ಜಯಮ್ಮ ಸೇರಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.
ಹೊರತುಪಡಿಸಿ ಉಳಿದೆಲ್ಲ ದೇಶಗಳು ನಮಗೆ ಆಪರೇಷನ್ ಸಿಂಧೂರದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ಜೊತೆಗಿದ್ದು, ಆದರೆ ಕಾಂಗ್ರೆಸ್ ನಮ್ಮ ಜೊತೆಗಿರಲಿಲ್ಲ.
ನೋಡಿ, ಅವರೇ ನಮ್ಮನ್ನು ಬೇರೆ ಮಾಡಿಬಿಟ್ರೆ, ಪ್ರಧಾನಮಂತ್ರಿಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೇ ಮಾತಾಡಬೇಕು. ಇವತ್ತು ನಾವು ಆಪರೇಷನ್ ಸಿಂಧೂರ ಇರ್ಬೋದು ಅಥವಾ ಹಿಂದೆ ಹಿಂದೆ ಯುದ್ಧಗಳು ನಡೆದಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರನ್ನ ವಾಜಪೇಯಿ ಅವರು ಏನಂತ ಕರೆದಿದ್ರು? ದುರ್ಗೆ ಅಂತ ಕರೆದಿದ್ರು, ಹೌದಲ್ವಾ? ಇವತ್ತು ನಾವೆಲ್ಲರೂ ಕೂಡ, ಕಾಂಗ್ರೆಸ್ ಪಕ್ಷವೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ದೇಶದ ರಕ್ಷಣೆಗೆ ಯಾರ ಎಲ್ಲರೂ ಪಕ್ಷಾತೀತವಾಗಿ, ಇದರಲ್ಲಿ ಪಕ್ಷ ನೋಡೋದಿಲ್ಲ, ದೇಶದ ರಕ್ಷಣೆಗೆ ಪಕ್ಷ ನೋಡ್ತಾರೆ ಯಾರಾದರೂ? ಅದಕ್ಕಾಗಿ ಪ್ರಧಾನಮಂತ್ರಿಗಳು ಕೂಡ ನಮ್ಮನ್ನು ವಿಶ್ವಾಸಕ್ಕೆ, ಕಾಂಗ್ರೆಸ್ ಪಕ್ಷವನ್ನು ಅಥವಾ ಎಲ್ಲ ಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಂಡೇ ಮಾತನಾಡ್ತಾರೆ.
ಸರಿ ಸರ್, ಅಕ್ರಮ.